ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ ಶಿರೂರು ಬಳಿಯ ಗುಡ್ಡ ಕುಸಿದ ದುರ್ಘಟನೆ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿದೆ. ಈ ಬಗೆಗಿನ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ನಾನು ಹಂಚಿಕೊಳ್ತಾ ಇದ್ದೇನೆ. ದುರ್ಘಟನೆಯಲ್ಲಿ ಕೇರಳದ ಟ್ರಕ್ ಚಾಲಕ ಅರ್ಜುನ್ ಎಂಬಾತ ಕಣ್ಮರೆಯಾಗಿದ್ದಾರೆ. ಅವರಿಗಾಗಿ ಎಲ್ಲ ಕಡೆ ಹುಡುಕಾಟ ನಡೀತಾ ಇದೆ. ಕಳೆದ ಎಂಟು ದಿವಸಗಳಿಂದ ನಿರಂತರವಾಗಿ ಹುಡುಕಾಟ ನಡೀತಿರುವುದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರು ಟ್ರಕ್ ಸಹಿತ ಮಣ್ಣಿನಡಿಗೆ ಆಗಿರಬಹುದು ಅಥವಾ ಪಕ್ಕದಲ್ಲೇ ಹರಿತಿರುವಂತಹ ಗಂಗಾವಳಿ ನದಿ ಪಾಲಾಗಿರ್ಬೋದು ಅನ್ನುವಂತಹ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಎಂತಹ ದುರಂತ ನೋಡಿ. ಆ ಬೆಟ್ಟ ಕುಸಿದ ಭಾಗದಲ್ಲಿ ಒಂದು ಕ್ಯಾಂಟೀನ್ ಇರುತ್ತೆ. ಆ ಕ್ಯಾಂಟೀನ್ ಸಮೀಪದಲ್ಲಿ ಚಹಾ ಕುಡಿಯೋಕೆಂದು ಜುಲೈ ಹದಿನಾರರಂದು ಟ್ರಕ್ ನಿಲ್ಲಿಸಿ ಅರ್ಜುನ್ ತೆರಳಿರ್ತಾರೆ. ಚಹಾ ಕುಡಿದು ಹಾಗೆ ಬಂದವರು ಸ್ವಲ್ಪ ಹೊತ್ತು ಲಾರಿಯೊಳಗೆ ನಿದ್ರೆಗೆ ಜಾರಿರ್ತಾರೆ. ಈ ಸಂದರ್ಭದಲ್ಲಿ ಗುಡ್ಡ ಕುಸಿದಿದೆ. ಈವರೆಗೆ ಈ ಗುಡ್ಡ ಕುಸಿದ ಪರಿಣಾಮ ಹಲವಾರು ಮಂದಿ ಕಣ್ಮರೆಯಾಗಿದ್ರು. ಅದರಲ್ಲಿ ಒಟ್ಟು ಎಂಟು ಮಂದಿಯ ಬಾಡಿಯನ್ನ ಹೊರಕ್ಕೆ ತೆಗೆಯಲಾಗಿದೆ. ಆದರೆ ಅರ್ಜುನ್ ಮಾತ್ರ ಇದುವರೆಗೆ ಸಿಕ್ಕಿಲ್ಲ. ಅರ್ಜುನ್ ಲಾರಿಯೂ ಕೂಡ ಸಿಕ್ಕಿಲ್ಲ ಅನ್ನೋದೇ ವಿಶೇಷ. ನಮ್ಮ ಟೆಕ್ನಾಲಜಿ ದೊಡ್ಡದಾಗಿ ಬೆಳೆದಿದೆ, ನಾವು ಬೆಳೆದಿದ್ದೀವಿ, ಚಂದ್ರಲೋಕಕ್ಕೆ ಹೋಗ್ತೀವಿ, ಹಾಗೆ ಹೀಗೆ ಅಂತ ಜಂಬ ಕೊಚ್ಕೊಂಡ್ರೂ ಕೂಡ ಎಷ್ಟೋ ಸಲ ನಮ್ಮ ಟೆಕ್ನಾಲಜಿಯನ್ನು ಮೀರಿದ್ದು ಪ್ರಕೃತಿ ಅನ್ನೋದನ್ನ ನಾವು ಮರ್ತಿರ್ತೀವಿ. ಪ್ರಕೃತಿ ಎದುರು ನಾವೆಷ್ಟು ಸಣ್ಣೋರು ಅನ್ನೋದಕ್ಕೆ ಈ ಒಂದು ದುರ್ಘಟನೆ ಜ್ವಲಂತ ಉದಾಹರಣೆಯಾಗಿದೆ. ಈಗಾಗಲೇ ಸ್ಥಳಕ್ಕೆ ಎನ್ ಡಿ ಆರ್ ಎಫ್ ಬಂದಿದೆ, ಎಸ್ ಡಿ ಆರ್ ಎಫ್ ಬಂದಿದೆ, ಇಂಡಿಯನ್ ಆರ್ಮಿ, ನೌಕಾದಳ, ಸ್ಕೂಬಾ ಡೈವರ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ. ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಅತ್ಯಾಧುನಿಕ ತಂತ್ರಜ್ಞಾನ ಎಲ್ಲವನ್ನು ಕೂಡ ಬಳಸಿ ಹಾಕಿದೆ. ಹಾಗಿದ್ದ ಬಳಿಕ ಅರ್ಜುನ್ ಹಾಗೂ ಆ ಲಾರಿ ನಿಗೂಢವಾಗಿ
ಎಲ್ಲಿ ಕಣ್ಮರೆಯಾಗಿದ್ದಾರೆ?
ಇದೊಂದು ಬಹಳ ಚರ್ಚೆಯಾಗಿ ಕಾರಣವಾಗಿರುವಂಥ ವಿಚಾರ. ಈ ಪ್ರಶ್ನೆ ಎಲ್ರಿಗೂ ಕೂಡ, ಈ ದುರಂತವನ್ನ ನೋಡಿರುವವರಿಗೆ ಪ್ರತಿಯೊಬ್ಬರಿಗೂ ಕೂಡ ಕಾಡೋಕೆ ಈಗ ಶುರುವಾಗಿದೆ. ಟ್ರಕ್ ಸಹಿತ ಅರ್ಜುನ್ ಮಣ್ಣಿನಡಿಯಲ್ಲಿ ಇದ್ದಾರೆಂದು ಅವರಿಗಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ದುರ್ಘಟನೆ ನಡೆದು ಇದುವರೆಗೆ ಒಟ್ಟು ಎಂಟು ದಿನವಾಗಿದೆ. ಇದುವರೆಗೆ ಅರ್ಜುನ್ ಪತ್ತೆಯಾಗಿಲ್ಲ. ಕೇರಳದ ಮಾಧ್ಯಮಗಳು ನಿರಂತರವಾಗಿ ವರದಿ ಮಾಡ್ತಾ ಇವೆ. ಕರ್ನಾಟಕ ಸರ್ಕಾರದ ವಿರುದ್ಧ ತಮ್ಮ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇವೆ. ಅರ್ಜುನ್ ಜೀವಂತ ಇರುವ ಸಾಧ್ಯತೆಗಳು ಕ್ಷೀಣಿಸಿದ್ರೂ ಕೂಡ ಅವರ ಕುಟುಂಬಸ್ಥರು ಇನ್ನೂ ಕೂಡ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ, ಎಲ್ಲೋ ಒಂದು ಕಡೆಯಲ್ಲಿ ಅರ್ಜುನ್ ಜೀವಂತವಾಗಿ ಬರಬಹುದು ಅಂತ.
ಹೀಗೆ ಅರ್ಜುನ್ ಜೀವಂತ ಇರೋಕ್ಕೆ ಕಾರಣ ಏನು? ಅರ್ಜುನ್ ಜೀವಂತ ಇರಬಹುದಾ? ಇದರೆಲ್ಲದರ ಸುತ್ತ ಒಮ್ಮೆ ನೋಡುವುದಾದ್ರೆ ಮೊದಲನೆಯದಾಗಿ ಅರ್ಜುನ್ ಫೋನ್ ರಿಂಗ್ ಆಗ್ತಾ ಇದೆ, ಕೆಲವು ಸಲ ಸ್ವಿಚ್ ಆಫ್ ಆಗ್ತಾ ಇದೆ, ಇನ್ನೂ ಕೆಲವು ಸಲ ಸ್ವಿಚ್ ಆನ್ ಕೂಡ ಆಗ್ತಾ ಇದೆ. ಮತ್ತೊಂದು ಕಡೆ ದುರಂತ ನಡೆದ ಸ್ಥಳದಲ್ಲಿ ಲಾರಿಯ ಗೂಗಲ್ ಲೊಕೇಶನ್ ಕಾಣ್ತಾ ಇದೆ. ಈ ಪ್ರಕಾರವಾಗಿ ಹುಡುಕಿದ್ರೂ ಕೂಡ ಇದುವರೆಗೆ ಅರ್ಜುನ್ ಪತ್ತೆಯಾಗಿಲ್ಲ. ಅಷ್ಟು ದೊಡ್ಡ ಟ್ರಕ್ ನೀರಿನಲ್ಲಿ ಹೇಗೆ ಕೊಚ್ಕೊಂಡು ಹೋಯಿತು, ಅರ್ಜುನ್ ಎಲ್ಲಿ ಹೋದ್ರು ಅನ್ನೋದೇ ಈಗ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಈಗಾಗಲೇ ನದಿಯಲ್ಲಿ ಬಿದ್ದಿರುವಂತಹ ಈ ಒಂದು ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು, ಮಣ್ಣಿನ ಅವಶೇಷ ಇದೆಲ್ಲವನ್ನ ಹುಡುಕಾಡ್ಲಿಕ್ಕೆ ಅಂತೇಳಿ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಲಾಗ್ತಾ ಇದೆ. ಮೊದಲನೇದಾಗಿ ನೀರಲ್ಲಿ ಬಳಸುವ ವಾಟರ್ ಪೆನೆಟ್ರೇಟಿಂಗ್ ರ್ಯಾಡರ್ಗಳನ್ನು ಬಳಸಿ ಶೋಧಿಸಲಾಗ್ತಾ ಇದೆ. ಲಾರಿ ಹಾಗೂ ಮನೆಗಳ ಅವಶೇಷಗಳ ಹುಡುಕಾಟಕ್ಕೆ ತೀವ್ರ ಶೋಧ ನಡೆಸಿದ್ರೂ ಕೂಡ ಏನೂ ಪ್ರಯೋಜನವಾಗಿಲ್ಲ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಇದೀಗ ಒಂದು ವರದಿ ಹೊರಬಿದ್ದಿದೆ. ಗಂಗಾವಳಿ ನದಿಯ ಒಳಗಡೆಯಲ್ಲಿ ಬೃಹತ್ ವಸ್ತುವೊಂದು ನೆವಿಯ ಅಂದ್ರೆ ನೌಕಾದಳದ ರ್ಯಾಡರಿಗೆ ಸಿಕ್ಕಿದೆ. ಅದು ಮುಳುಗಿರುವ ಅರ್ಜುನನ ಲಾರಿಯದ್ದೇ ಅಂತ ಹೇಳಲಾಗ್ತಾ ಇದ್ದು, ಇದೀಗ ಕಾರ್ಯಾಚರಣೆ ಮತ್ತಷ್ಟು ಬಿರುಸಿನಿಂದ ಸಾಗ್ತಾ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಪ್ರಕೃತಿಯ ಮೇಲೆ ಮಾನವನ ಅತಿಯಾದ ದೌರ್ಜನ್ಯ ನಡೀತಾ ಇದೆ. ಜೊತೆಗೆ ಅವೈಜ್ಞಾನಿಕ ಕಾಮಗಾರಿಗಳು ಕೂಡ ಜನರ ಜೀವವನ್ನ ಬಲಿ ತೆಗೆದುಕೊಳ್ತಾ ಇದೆ. ಯಾರದ್ದೋ ಸ್ವಾರ್ಥಕ್ಕೆ, ದುಡ್ಡು ಮಾಡುವ ಹುಚ್ಚಿಗೆ ಮತ್ಯಾರ್ದೋ ಜೀವಗಳು ಬಲಿಯಾಗ್ತವೆ. ಈ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.